ಹಾ, ಏ, ಇಲ್ಲಿಂದ ಚಾಲು ಮಾಡ್ಬೇಕಿಲ್ಲ. ಹೊಳ್ಳಿ ಹೊಳ್ಳಿ ಬಾ. ನೋಡಿ ಎಷ್ಟು ಚಂದ ಅದು. ಇಲ್ಲ, ಕರೆ ಹೇಳ್ಬೇಕಂದ್ರೆ ಮರ ಏರು ಟ್ರೈನಿಂಗು, ಸ್ವಿಮ್ಮಿಂಗ್ ಟ್ರೈನಿಂಗು ಕಲ್ಕೋಬೇಕು. ಹಾ, ಹತ್ಯಾ? ಹತ್ ನೋಡು. ಯಪ್ಪ, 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 ಯಪ್ಪ. ಹಾ, ಇದ ನೋಡು. ಹಿಂಗ. ಹಾ, ಹತ್. ಹಾ, ಹತ್, ಹತ್. ಹಾ, ಸೂಪರ್. ಆ್ಯಕ್ಚುಲಿ ಪ್ರತಿಯೊಂದು ಟ್ರೈನಿಂಗ್ ಇರಬೇಕು, ಇಲ್ಲ ಅನ್ನಂಗಿಲ್ಲ. ಹುಷಾರಿರ್ಬೇಕಷ್ಟ, ಹೌದಿಲ್ಲ? ಇವ ಹಿಂಗತ್ತನ. ಹಾ, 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 ಸೂಪರ್. ಎಚ್ಚರ ಇರ್ಬೇಕು ನೋಡು ಆಟ. ಇಳಿದು ಬಿಡ್ರಿ ಈಗ ಮತ್ತೆ, ಸಾಕು. ಯಪ್ಪ, ಯಪ್ಪ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಸಾಕು, ಇಳೀರಿ ಈಗ. ಇಳೀರಿ, ಸಾಕು. ಇಳಿದು ಬಿಡ್ರಿ. ಇಳಿದು ಹೆಂಗ್ ಮಾಡ್ತೀರಿ ಮತ್ತೆ? ಇಳಿದು ತೋರಿಸ್ರಲ್ಲ. ಇಲ್ಲಿಂದ ಜಿಗಿತೀಯಾ ನೋಡೋಣ. ಹಾ, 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 ಜನ, ವೆರಿ ಗುಡ್. ಮತ್ತೆ ನೀ ಇಳಿ ನೋಡೋಣ. ಇಳಿದು ಹೆಂಗ್ ತೋರ್ಸು? ಸರಿಲೇ, ಸರಿಲೇ. ಯೋ, ಯೋ, ನೋಡು, ಆ ಟೊಂಗಿ ಮುರಿದ್ರೆ ಹೆಂಗ್ ಮಾಡೋದಪ್ಪ ಮತ್ತೆ? ಮುರಂಗಿಲ್ಲ. ಹಾ, ಆಯ್ತು ಬಿಡು. ಇಳಿ, ಇಳಿ, ಸಾಕ್ ಬಿಡು, ಸಾಕ್ ಬಿಡು, ಸಾಕ್ ಬಿಡು. ಹುಷಾರಿರಿ, ಸಾಕ್ ಬಿಡು, ಇಳಿದು ಬಿಡ್ರಿ.